ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಬ್ಲೌಸ್ ಪೀಸಿಂದ ಸೂಪರಾದ ಒಂದು ಐಟಮನ್ನು ಮಾಡೋಣ. ಬ್ಲೌಸ್ ಪೀಸ್ ವೇಸ್ಟ್ ಆಗತ್ತೆ, ಬ್ಲೌಸ್ ಹೊಲ್ಸ್ಕೊಳ್ಳಿಕ್ಕೆ ಬರ್ತಾ ಇಲ್ಲ, ಬೇರೆಯವರಿಗೆ ಕೊಡಲಿಕ್ಕೆ ಮನಸ್ಸಿಲ್ಲ ಅಂತ ಇರೋ ಬ್ಲೌಸ್ ಪೀಸನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡಿಕೊಂಡ್ರೆ ಈ ಐಟಮನ್ನು ರೆಡಿ ಮಾಡಿ ನೀವು ಬೇರೆಯವರಿಗೆ ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಬ್ಲೌಸ್ ಪೀಸನ್ನು ಕೊಟ್ಟರೆ ಅವರಿಗೆ ಒಂದು, ನಾವು ಬೇರೆಯವರಿಗೆ ಕೊಟ್ಟರೆ ಅದು ಮ್ಯಾಚ್ ಆಗೋದಿಲ್ಲ, ಹಾಗೆ ಹೀಗೆ ಹಾಗೆ ಒಟ್ಟು ಬ್ಲೌಸನ್ನು ಹೊಲಿಸ್ಕೊಳ್ಳೋದಿಲ್ಲ, ಒಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಅದು ಶಿಫ್ಟ್ ಆಗ್ತಾ ಹೋಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನಿವತ್ತು ಸೂಪರಾದ ಒಂದು ಐಟಮನ್ನು ಎಲ್ಲ ಚಂದ ಮಾಡಿ ಇಟ್ಕೊಳ್ಳೋ ಅಂತಹ ಒಂದು ಪೌಚನ್ನು ಹೊಲಿದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಾಗಿ ನಾನೇನು ಮಾಡಿದ್ದೀನಿ, ಡಿಸೈನರ್ದು ಎರಡು ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಯಾವ ಅಳತೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ, ಎಷ್ಟು ದೊಡ್ಡಕ್ಕೆ ಬರುತ್ತೆ, ಹಾಗೆ ಜಿಪ್ಪನ್ನು ಹೇಗೆ ಹಾಕಬೇಕು ಅಂದರೆ ಡಿಫ್ರೆಂಟಾಗಿ ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೆ, ಈ ಬೇರೆ ಬೇರೆ ಮೆಥಡಲ್ಲಿ ಜಿಪ್ಪನ್ನು ಅಟ್ಯಾಚ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತೀನಿ ಅಂತ. ಹಾಗೆ ನಾವು ಜಿಪ್ಪಿಗೆ ರನ್ನರನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಕೂಡ ನಾನು ಚಂದ ಮಾಡಿ ವಿಡಿಯೋ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೀವು ಯಾರೆಲ್ಲ ನೋಡಿಲ್ವೋ ಆ ವಿಡಿಯೋವನ್ನು ಕೂಡ ನೋಡಿಕೊಂಡು ಬನ್ನಿ. ಇದನ್ನು ಹೇಗೆ ಹೊಲಿಯೋದು, ನಾನು ಇದಕ್ಕಾಗಿ ಏನೇನನ್ನು ತಗೊಂಡಿದ್ದೀನಿ ಅನ್ನೋದನ್ನು ಫಸ್ಟಿಗೆ ಹೇಳ್ಬಿಡ್ತೀನಿ. ಇಲ್ಲಿ ನಾನು ಎರಡು ಪೀಸು ಸೇಮ್ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಲೈನಿಂಗ್ ಆಗಿ ಮತ್ತು ಪ್ಲೈನ್ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಯಾವ ಅಳತೆಯಲ್ಲಿ ತಗೊಂಡಿದ್ದೀವಿ ಅನ್ನೋದನ್ನು ನಾವು ನೋಡೋಣ ಬನ್ನಿ. 8 ಇಂಚು ಉದ್ದ, ಹಾಗೆ 8.5 ಇಂಚು ಅಗಲಕ್ಕೆ ನಾವು ಈ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀವಿ. ನಾರ್ಮಲಾಗಿ ಒಂದು ಅಳತೆಯನ್ನು ಕಟ್ ಮಾಡ್ಕೊಂಡಿದ್ದು. ನಿಮಗೆ ಈಗ ಒಂದು ಐಡಿಯಾ ಸಿಗುತ್ತಲ್ಲ, ಇದೇ ಅಳತೆಯಲ್ಲಿ ನೀವು ಸ್ಟಿಚ್ ಮಾಡಬೇಕು ಅನ್ನೋದು ಏನು ಕೂಡ ಇರೋದಿಲ್ಲ. ಈಸಿಯಾಗಿ ಮಾಡ್ಕೊಳ್ಳುವಂತಹ ಪೌಚು. ನೀವು ಯಾರಿಗಾರು ರಿಟರ್ನ್ ಗಿಫ್ಟ್ ಕೊಡಬೇಕು, ಇಲ್ಲ ನಿಮ್ಮಲ್ಲಿ ಬರ್ತಡೇ ಹಾಗೆ ಏನಾದರೂ ಇದ್ದವಾಗ ನೀವು ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಚೆನ್ನಾಗಾಗತ್ತೆ. ಅದಕ್ಕಾಗಿ ಏನು ಮಾಡಬೇಕು, ನೀವು ಇದನ್ನು ಈ ರೀತಿದು ಸ್ಟಿಚ್ ಮಾಡಿ ಇಟ್ಕೊಬೋದು. ನೋಡಿ, ನಾನು ಇಲ್ಲಿ ಜಿಪ್ಪನ್ನು ತಗೋತಾ ಇದ್ದೀನಿ. ನಮಗೆ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಇದನ್ನು ನಾವು ಕಟ್ ಮಾಡ್ಕೊಂಬಿಡೋಣ. ಮುಂಚೆನೇ ಕೂಡ ಕಟ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ನಾವು ಆಮೇಲೆ ಇದನ್ನು ಕಟ್ ಮಾಡ್ತೀವಿ ಅಂದರೂ ಕೂಡ ಆಗತ್ತೆ, ಏನು ಪ್ರಾಬ್ಲಮ್ ಏನು ಇಲ್ಲ. ನಾನೀಗ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ನಾನು ಈ ಜಿಪ್ಪನ್ನು ನಾರ್ಮಲ್ಲಾಗಿ ಇದಕ್ಕೆ ಅಟ್ಯಾಚ್ ಮಾಡ್ತಾ ಇಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ. ಫಸ್ಟು ಲೈನಿಂಗ್ ಬಟ್ಟೆಯನ್ನು ತೆಕ್ಕೊಬಿಡ್ತೀನಿ. ಫಸ್ಟು ಇದು ಮೇಲ್ಗಡೆ ಪೀಸು, ಇದು ಕೆಳಗಡೆ ಪೀಸು. ನಾವೇನು ಮಾಡಬೇಕು, ಹೀಗೆ ಇಟ್ಕೊಬೇಕು. ಇಟ್ಕೊಂಡು ನಾನಿಲ್ಲಿ ಈ ಜಿಪ್ಪಿಗೆ ರನ್ನರ್ ಏನು ಹಾಕ್ಕೊಂಡಿಲ್ಲ, ಉಲ್ಟಾ ಜಿಪ್ಪನ್ನು ಇಟ್ಕೊಂಡಿದ್ದೀನಿ. ಉಲ್ಟನೇ ಇಟ್ಕೊಬೇಕು ಫಸ್ಟು ಸ್ಟಿಚ್ ಮಾಡಬೇಕಾದ್ರೆ. ಯಾಕೆ ಅಂತಂದರೆ ಅದು ವಾಪಸ್ ಬರಬೇಕಾದ್ರೆ ಸರಿಯಾಗಿ ಬರುತ್ತೆ ಅಂತ ಅಷ್ಟೇ, ಮತ್ತಿನ್ಯಾವ ಉದ್ದೇಶವೂ ಕೂಡ ಇಲ್ಲ. ಈಗ ಅದರ ಮೇಲ್ಗಡೆ ನಾನು ಸರಿಯಾಗಿ ಲೈನಿಂಗ್ ಬಟ್ಟೆಯನ್ನು ಇಟ್ಟಿದ್ದೀನಿ. ಒಂದು ಚೂರು ಕೂಡ ವ್ಯತ್ಯಾಸ ಆಗದೇ ಇರುವ ರೀತಿಯಲ್ಲಿ ಲೈನಿಂಗ್ ಬಟ್ಟೆಯನ್ನು ಕೂಡ ನಾವು ಇಟ್ಕೊಬೇಕು. ಮೇಲ್ಗಡೆ ಬಟ್ಟೆ ಕೆಳಗಡೆ ಬಟ್ಟೆ ಜಾರದೇ ಇರೋ ರೀತಿಯಲ್ಲಿ. ಇದು ಜಾರದೆ ಇರಬಾರ್ದು ಅಂತ ಅಂದ್ಕೊಂಡು ನಾವು ಈ ರೀತಿಯಾದ ಪಿನ್ನನ್ನು ಹಾಕ್ಕೊಬೇಕು. ಆವಾಗ ನಮಗೆ ಬಟ್ಟೆ ಜಾರೋದಿಲ್ಲ, ಹೊಲಿಲಿಕ್ಕೂ ಕೂಡ ಈಸಿಯಾಗಿ ಬರುತ್ತೆ. ನಾನು ಇಲ್ಲಿ ಏನು ಹೀಗೆ ಜಿಪ್ಪನ್ನು ಇಟ್ಟಿದ್ದೀನಲ್ಲ, ಇಲ್ಲಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ನಾವು ಹಾಕ್ಕೊಬೇಕು. ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ, ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಮತ್ತೆ ಹೇಳ್ತೀನಿ. ನೋಡಿ, ಇಲ್ಲಿ ಸ್ಟ್ರೈಟಾಗಿ ನಾವು ಸ್ಟಿಚ್ಚನ್ನು ಹಾಕಿ ಆಯಿತು. ಈಗ ಈ ಲೈನಿಂಗ್ ಬಟ್ಟೆಯನ್ನು ಓಪನ್ ಮಾಡಿದರೆ ನಿಮಗೆ ಜಿಪ್ಪು ಇಲ್ಲಿ ಸಿಗುತ್ತೆ. ಈಗ ಏನು ಮಾಡಬೇಕಪ್ಪ ಅಂದರೆ, ಹೀಗೆ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಹೀಗೆ ಒಂದು ಸರಿ ಪ್ರೆಸ್ ಮಾಡಿ ಇಲ್ಲೊಂದು ಪ್ರೆಸ್ ಸ್ಟಿಚ್ಚನ್ನು ಹಾಕಬೇಕು. ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ಜಿಪ್ಪಿನ ಮೇಲುಗಡೆನೂ ಒಂದು ಸ್ಟಿಚ್ ಬಂದಂಗೆ ಆಗುತ್ತೆ, ಲೈನಿಂಗ್ ಕ್ಲಾತ್ ಮೇಲೂ ಒಂದು ಸ್ಟಿಚ್ ಬಂದ ಹಾಗೆ ಆಗುತ್ತೆ, ಮೇನ್ ಕ್ಲಾತ್ ಮೇಲೂ ಕೂಡ ಸ್ಟಿಚ್ ಬರುತ್ತೆ. ಆವಾಗ ನಮಗೆ ಈ ಪಾರ್ಟ್ ಏನಿದೆ ಅದು ಸ್ಟಿಫ್ ಆಗಿ ಚೆನ್ನಾಗಿ ಕೂರುತ್ತೆ. ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ, ಆಮೇಲೆ ಈ ಕಡೆ ಬಟ್ಟೆಯನ್ನು ಈ ಕಡೆ ಹೇಗೆ ಜಾಯಿನ್ ಮಾಡಬೇಕಂತ ಹೇಳ್ತೀನಿ. ನೋಡಿ, ಈಗ ಇಲ್ಲಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಏನು ಮಾಡಬೇಕು, ಈಗ ಈ ಬಟ್ಟೆಯನ್ನು ಇಲ್ಲಿ ಉಲ್ಟಾ ಮಾಡಬೇಕು. ಈ ಕಡೆ ಪಾರ್ಟ್ ಏನಿದೆಯಲ್ಲ ಜಿಪ್ಪಿಂದು, ಅಲ್ಲಿಗೆ ಹೀಗೆ ಉಲ್ಟಾ ಮಾಡಬೇಕು. ಹಾಗೆ ಈ ಕಡೆ ಬಟ್ಟೆಯನ್ನು ಕೂಡ ಈ ಕಡೆಯಿಂದ ಹಿಂದ್ಗಡೆಯಿಂದ, ಅಂದರೆ ನಾವು ಓಪನ್ ಮಾಡಿದವಾಗ ನಮಗೆ ಅದು ಹೀಗೆ ಎರಡು ಕೂಡ ಹೀಗೆ ಬರಬೇಕು, ಹೀಗೆ ಬರಬೇಕು. ಅದಕ್ಕಾಗಿ ಹೀಗೆ ಉಲ್ಟಾ ಇಲ್ಲೊಂದು ಬಟ್ಟೆ, ಹಿಂದ್ಗಡೆ ಇನ್ನೊಂದು ಬಟ್ಟೆಯನ್ನು ಇಟ್ಕೊಂಡು ಹೀಗೆ ಇಲ್ಲಿ ಜಿಪ್ಪಿನ ಮೇಲೆ ಬರೋ ರೀತಿಯಲ್ಲಿ, ಜಿಪ್ಪು ಲೈನಿಂಗು ಮೇನ್ ಕ್ಲಾತ್ ಮೇಲೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ನಾವು ಹಾಕ್ಕೊಬೇಕು. ಹಾಕ್ಕೊಂಡು ತಗೊಂಡು ಬರ್ತೀನಿ.
ಆ ಕಡೆ ಒಂದು ಈ ಕಡೆ ಒಂದು ಬಟ್ಟೆಯನ್ನು ಇಟ್ಕೊಂಡು ಮೇಲ್ಗಡೆ ಸ್ಟಿಚ್ಚನ್ನು ಹಾಕ್ಕೊಂಡು ಬಂದಾಯಿತು. ನಾನು ಇದು ಎಲ್ಲ ಸ್ಟ್ರೈಟ್ ಸ್ಟಿಚ್ ಆಗಿರೋದಕ್ಕೋಸ್ಕರ ಏನು ಸ್ಟಿಚ್ ಮಾಡೋದು ತೋರಿಸ್ತಾ ಇಲ್ಲ. ಈಗ ನೋಡಿ, ಈ ರೀತಿಯಾಗಿ ಬಂದಿದೆ. ಆಮೇಲೆ ಇದನ್ನು ಓಪನ್ ಮಾಡಿದ್ರೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ಈಗ ಜಿಪ್ಪಿನ ಕೆಲಸ ಪೂರ್ತಿಯಾಗಿ ಮುಗೀತು. ಈಗ ನಾವೇನು ಮಾಡಬೇಕು, ರನ್ನರನ್ನು ಹಾಕ್ಕೊಬೇಕು. ನಾನು ಇನ್ ಡೀಟೇಲ್ ಆಗಿ ರನ್ನರನ್ನು ಹಾಕೋದು ಹೇಗೆ ಅಂತ ನಿಮಗೆ ಮುಂಚಿನ ವಿಡಿಯೋದಲ್ಲಿ ಅದಕ್ಕಾಗಿ ಎಕ್ಸ್ಟ್ರಾ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಅದನ್ನು ಏನಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ನೋಡಿ. ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಡೀಟೇಲಾಗಿ ಜಿಪ್ಪನ್ನು ಹಾಕ್ಕೊತ ಕೂತ್ರೆ ತುಂಬ ಟೈಮ್ ತಗೊಳುತ್ತೆ. ಒಂದು 2-3 ಮೆಥಡಲ್ಲಿ ನಾನು ರನ್ನರನ್ನು ಹಾಕೋದು ತೋರಿಸಿದ್ದೀನಿ. ಹೀಗೆ ರನ್ನರನ್ನು ಹಾಕಿ ಮಿಡ್ಲಲ್ಲಿ ಇಟ್ಕೊಬೇಕು. ಆನಂತರ ಇಲ್ಲಿ ನೋಡಿ, ಹೀಗೆ ಈ ಎರಡು ಮೇನ್ ಕ್ಲಾತ್ ಏನಿದೆಯಲ್ಲ ಅವೆರಡನ್ನು ಹೀಗೆ ತಗೋಬೇಕು, ಇದನ್ನು ಹೀಗೆ ತಗೋಬೇಕು. ಈಗ ಏನು ಮಾಡಬೇಕಪ್ಪ ಅಂತ ಅಂದರೆ ಒಂದು ಸ್ವಲ್ಪ ಜಾಗವನ್ನು ಬಿಡಬೇಕು. ಒಂದು ಇಷ್ಟು ಜಾಗವನ್ನು ಬಿಡೋಣ, ಒಂದು ಇಷ್ಟು ಜಾಗವನ್ನು ಬಿಡೋಣ. ಒಂದು 2, 2.5 ಇಂಚು ಅಂತ ಅಂದ್ಕೊಳ್ಳಿ. ಇಷ್ಟು ಬಿಟ್ಟು ಹೀಗೆ ಸುತ್ತಲೂ ಕೂಡ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆವಾಗ ನಮ್ಮ ಪೌಚು 90% ರೆಡಿ ಆಗುತ್ತೆ. ಈಗ ಸುತ್ತಲೂ ಕೂಡ ಹೀಗೆ ಈ ಜಿಪ್ಪು ಮಧ್ಯದಲ್ಲೇ ಇರುತ್ತೆ. ಹೀಗೆ ಸುತ್ತಲೂ ಕೂಡ ಇದಿಷ್ಟು ಜಾಗವನ್ನು ಬಿಟ್ಟು ಸುತ್ತಲೂ ನಾವು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಬರೋಣ. ನೋಡಿ, ನಾವು ಪೂರ್ತಿಯಾಗಿ ಸುತ್ತಲೂ ಕೂಡ ಸ್ಟಿಚ್ ಮಾಡ್ಕೊಂಬಂದು ಆಯಿತು. ಇಲ್ಲಿ ಇದಿಷ್ಟು ಜಾಗವನ್ನು ಬಿಟ್ಟು ಸ್ಟಿಚ್ ಮಾಡ್ಕೊಂಬಂದು ಆಯಿತು. ಈಗ ನಾವು ಏನು ಮಾಡಬೇಕಪ್ಪ ಅಂದರೆ ಟೇಪ್ ತಗೊಂಡು ಈ ಮೂಲೆಯಿಂದ ಒಂದು ಕಾಲು ಇಂಚಷ್ಟು ಮಾರ್ಕನ್ನು ಮಾಡ್ಕೊಬೇಕು. 1.25 ಇಂಚು ಹೀಗೆ ಹೀಗೆ ಮಾಡಿಕೊಂಡು ಹೀಗೆ ಎರಡು ಬಟ್ಟೆಯನ್ನು ಓಪನ್ ಮಾಡ್ಕೊಬೇಕು. ಓಪನ್ ಮಾಡಿಕೊಂಡು 1.25 ಇಂಚಿನಷ್ಟು ನಾವು ಇಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಜಸ್ಟ್ ಹೀಗೆ ಓಪನ್ ಮಾಡ್ಕೊಬೇಕು. ಲೈನಿಂಗ್ ಕ್ಲಾತಲ್ಲಿ ತೋರಿಸ್ತೀನಿ, ಆವಾಗ ನಿಮಗೆ ಐಡಿಯಾ ಬರುತ್ತೆ. ಜಸ್ಟು ಈ ಎರಡು ಬಟ್ಟೆಯನ್ನು ಹೀಗೆ ಓಪನ್ ಮಾಡಬೇಕು. ಓಪನ್ ಆದ ಮೇಲೆ ಈಗ ಇಲ್ಲೊಂದು ಪಾಯಿಂಟ್ ಬರುತ್ತೆ. ಇಲ್ಲಿಂದ 1.25 ಇಂಚು ಅಂದರೆ ನಾವು ಎಷ್ಟು ದೊಡ್ಡ ಪೌಚ್ ಹೊಲಿತಿದ್ದೀವಿ ಹೇಳೋದ್ರ ಮೇಲೆ ಈ ಇಂಚುಗಳು ಜಾಸ್ತಿ ಆಗುತ್ತೆ. ಇದೊಂದು ಮೆಥಡು. ಇಲ್ಲ ಇನ್ನೂ ಒಂದು ಏನು ಮಾಡ್ಬೋದಪ್ಪ ಅಂತ ಅಂದರೆ, ನಾವು ಈ ಸ್ಟಿಚ್ಚಿಂದನೇ ಹೀಗೆ ತೊಗೊತೀವಿ ಅಂತ ಆದರೆ ಫಸ್ಟು 1 ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೊಬೇಕು.
ಕರೆಕ್ಟ್ ಸ್ಟಿಚ್ಚಿಂದಲೇ ತೊಗೊಬೇಕು, ಮೇಲ್ಗಡೆ ಬಟ್ಟೆಯಿಂದ ನಾನು ತೊಗೊಳ್ತಾ ಇಲ್ಲ, ಸ್ಟಿಚ್ಚಿಂದ ತೊಗೊಂಡಿದ್ದೀನಿ. ಹಾಗೆ ಇದ್ದವಾಗ ಏನು ಮಾಡಬೇಕು, ಹೀಗೆ ಒಂದು ಬಾಕ್ಸ್ ರೀತಿಯಲ್ಲಿ ನಾವು ಹೀಗೆ ಲೈನನ್ನು ಎಳ್ಕೊತೀವಿ. ಈಗ ಹೀಗೆ ಎಳ್ಕೊಂಡಾಗ ನಾವು ಹೀಗೆ ಓಪನ್ ಮಾಡಿದಾಗ ನಮ್ಗೆ ಇಲ್ಲೊಂದು ಲೈನ್ ಬರುತ್ತೆ. ಆ ಲೈನಿಗೆ ಕರೆಕ್ಟಾಗಿ ನಾವು ಸ್ಟಿಚ್ಚನ್ನು ಮಾಡ್ಕೊಬೇಕು. ಈಗ ನಾಲ್ಕು ಕಡೆಯೂ ಕೂಡ ನಾವು ಇದೇ ರೀತಿಯಾಗಿ ಒಂದು ಒಂದು ಕಾಲು ಇಂಚು, ನಾವು ತುಂಬ ದೊಡ್ಡ ಪೌಚನ್ನು ಹೊಲಿತಿದ್ದೀವಿ ಅಂತಂದರೆ 2, 2.5 ಇಂಚುವರೆಗೆ ಸಾಕಾಗತ್ತೆ. ಅದಕ್ಕೂ ಮೇಲೇನು ನಾವು ಹೋಗೋದು ಬೇಕಾಗೋದಿಲ್ಲ. ಈ ಕಡೆಯೂ ಅಷ್ಟೇ ಓಪನ್ ಮಾಡಿಕೊಂಡು ಇದಿಷ್ಟು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು 1, 1.25 ಇಂಚಿಗೆ ಸ್ಟಿಚ್ಚನ್ನು ಮಾಡ್ಕೊಂಡು ಬರ್ತೀನಿ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ ನೋಡಿ. ಈಗ ನಾಲ್ಕು ಸೈಡಲ್ಲೂ ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದು ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ನಾವು ಇದನ್ನು ಕಟ್ ಮಾಡಿಕೊಂಡು ಕೂಡ ಸ್ಟಿಚ್ ಮಾಡ್ಬೋದು. ಕಟ್ ಮಾಡೋಕ್ಕಿಂತ ಹೀಗೆ ಕಟ್ ಮಾಡದೆ ಮುಂಚೆನೇ ಸ್ಟಿಚ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿದ್ರು ಕೂಡ ಬರುತ್ತೆ, ಏನು ಪ್ರಾಬ್ಲಮ್ ಏನು ಇಲ್ಲ. ಈಗ ಈ ಮೂಲೆ ಮೂಲೆ ಏನಿದೆಯಲ್ಲ ಒಂದು ಅರ್ಧ ಇಂಚನ್ನು ಬಿಟ್ಟು ಕಟ್ ಮಾಡಿ ತೆಕ್ಕೊಂಬಿಡ್ಬೇಕು. ಈಗ ಫೈನಲ್ ಟಚಪ್ಪಿಗೆ ಬಂದಿದ್ದೀವಿ. ಈಗ ಇಲ್ಲಿ ನಾವು ಗ್ಯಾಪನ್ನು ಬಿಟ್ಟಿದ್ವಲ್ಲ, ಅಲ್ಲಿಂದ ನಾವು ಇದನ್ನು ಪೂರ್ತಿಯಾಗಿ ಉಲ್ಟಾ ಮಾಡಬೇಕು. ಇಡೀ ಪೌಚನ್ನು ಕೂಡ ನಾವು ಉಲ್ಟಾ ಮಾಡಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇಲ್ಲೆಲ್ಲ ಮೂಲೆ ಏನಿದೆಯಲ್ಲ ಅದಿಷ್ಟನ್ನು ಕೂಡ ಚಂದ ಮಾಡಿ ಕರೆಕ್ಟ್ ಮಾಡ್ಕೊಬೇಕು. ಆ ನಂತರ ಏನು ಮಾಡಬೇಕಪ್ಪ ಅಂತಂದರೆ ನಾವು ಈಗ ಈ ಬಟ್ಟೆಯಲ್ಲಿ, ಲೈನಿಂಗ್ ಬಟ್ಟೆಯಲ್ಲಿ ಇಲ್ಲೊಂದು 2 ಇಂಚನ್ನು ನಾವು ಬಿಟ್ಕೊಂಡಿದ್ವಿ, ಹೌದಾ? ಒಂದೆರಡು ಎರಡೂವರೆ ಇಂಚಷ್ಟು ಬಿಟ್ಕೊಂಡಿದ್ವಿ. ಇಲ್ಲಿ ಮೇಲುಗಡೆಯಿಂದ ಇಲ್ಲಿವರೆಗೊಂದು ಸ್ಟಿಚ್ಚನ್ನು ಹಾಕಬೇಕು, ಇಲ್ಲಾಂದರೆ ಇದಿಷ್ಟು ಹೀಗೆ ಓಪನ್ ಇದ್ಬಿಡುತ್ತೆ. ಆದರೂ ಕೆಲವೊಂದು ಬ್ಯಾಗ್ಗಳಲ್ಲಿ, ಪರ್ಸ್ಗಳಲ್ಲಿ ನೀವು ನೋಡಿರ್ಬೋದು ಈ ರೀತಿ ಓಪನ್ ಇರುತ್ತೆ. ಇದು ಯಾಕಪ್ಪ ಇದಿಷ್ಟು ಓಪನ್ ಆಗಿದೆ ಅಂತ ನಿಮಗೂ ಕೂಡ ಅನಿಸ್ಬೋದು. ಇಲ್ಲಿ ಮೇಲ್ಗಡೆಯಿಂದ ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಬರ್ತೀನಿ ನೋಡಿ. ಸ್ಟಿಚ್ ಮಾಡಿ ಆಯಿತು. ಈಗ ಇದನ್ನು ಕೂಡ ಒಳಗಡೆ ಸೆಟ್ಲ್ ಮಾಡಬೇಕು. ಅಂದರೆ ಯಾವ್ಯಾವ ಮೂಲೆಗೆ ಯಾವ್ಯಾವ್ದು ಕಡೆ ಹೋಗಬೇಕು ಅಂತ ನೋಡಿ ಕರೆಕ್ಟಾಗಿ ಸೆಟಲ್ ಮಾಡಬೇಕು. ನೋಡಿ, ಒಳಗಡೆ ಈ ರೀತಿಯಾಗಿ ಬರುತ್ತೆ. ಎಷ್ಟು ಚೆನ್ನಾಗೆ ಬಂತಲ್ವ ನೋಡಿ. ಈ ಕಡೆ ಕೆಳಗಡೆ ನಮಗೆ ಅಗಲ ಬರುತ್ತೆ, ಮತ್ತು ಇಲ್ಲಿ ಮೇಲ್ಗಡೆ ಹೀಗೆ ಈ ಕಡೆ ಹೀಗೆ ಅಗಲ ಬರುತ್ತೆ, ಇದು ಈ ರೀತಿಯಾಗಿ ಅಗಲ ಬರುತ್ತೆ. ಆವಾಗ ನಮಗೆ ಪೌಚಲ್ಲಿ ತುಂಬ ಐಟಮ್ಗಳನ್ನು ನಾವು ಒಳಗಡೆ ಹಿಡ್ಸ್ಕೊಬೋದು. ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಲ್ವ ಫ್ರೆಂಡ್ಸ್? ನಮ್ಮ ಸಣ್ಣ ಪುಟ್ಟ ತಿರುಗಾಟದ ಐಟಮ್ಗಳನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಹೋಗ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಎಷ್ಟು ನೀಟಾಗಿ ಕಾಣಿಸುತ್ತೆ. ನಾವು ಬ್ಲೌಸ್ ಪೀಸನ್ನು ಕೊಟ್ಟರೆ ಯೂಸ್ ಆಗೋದಿಲ್ಲ ಅಂತ, ಅದಕ್ಕಿಂತ ಈ ರೀತಿ ಪೌಚ್ಗಳನ್ನೆಲ್ಲ ಮಾಡಿ ನಾವು ರಿಟರ್ನ್ ಗಿಫ್ಟ್ ಕೊಡೋದ್ರಿಂದ ನಾವು ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬೇಕಾದರೆ ನಮಗೆ ಇಲ್ಲಿಂದ ಹೀಗೆ ಡೋರಿಯನ್ನು ಹಾಕ್ಕೊಂಬಿಟ್ರೆ ಸ್ಲಿಂಗ್ ಬ್ಯಾಗ್ ಥರನೂ ಕೂಡ ಆಗುತ್ತೆ. ಕೆಲವರಿಗೆ ಆ ರೀತಿ ಬ್ಯಾಗ್ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಇವತ್ತಿನ ಪೌಚ್ ಇದಾಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನೀವು ಯಾವ ಊರಿಂದ ನಮ್ಮ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತ ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ವಿಡಿಯೋ ಬೇಕು ಅಂತ ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye, take care. ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.